Dengue ಒಂದು ಪೇಷಂಟ್ಸ್ ಆಗಲಿ, ಸೊ ಕೇಸಸ್ ಆಗಲಿ, ಸೊ ಟ್ರೀಟ್ಮೆಂಟ್ಸ್ ಬಗ್ಗೆ ಹೇಳೋದಾದರೆ ಏನು?
ಎಲ್ರಿಗೂ ನಮಸ್ಕಾರ. ಇವಾಗ ಮಳೆ ಸೀಸನಲ್ಲಿ, ಎಸ್ಪೆಷಲಿ ಈ ಮಾನ್ಸೂನ್ ಸೀಸನಲ್ಲಿ Dengue ಪ್ರಮಾಣಗಳು ಅದು ಎಕ್ಸ್ಪೆಕ್ಟೆಡು ಜಾಸ್ತಿನೇ ಬರುತ್ತೆ. ಯಾಕೆಂದರೆ Dengue ಅನ್ನೋ ವೈರಸ್ಸು ಯೂಶ್ವಲಿ ಏಡಿಸ್ ಈಜಿಪ್ಟೆ ಮಸ್ಕಿಟೋಯಿಂದ ಹರಡತ್ತೆ. ಅದು ನಿಂತ ನೀರಲ್ಲಿ ಅದರದ್ದು ವಂಶಾಭಿವೃದ್ಧಿನ ಮಾಡ್ಕೊಳ್ಳುತ್ತೆ. ಅಂದರೆ mosquito breeds are more in stagnant water ಅಂತ ಕರಿತೀವಿ. ಅದು ಮೇ ಬಿ ಬಿಸಾಕಿರೋ ಕರಟ ಚಿಪ್ಪು ಆಗ್ಬೋದು, ಬಿಸಾಕಿರೋ ಟೈಯರ್ ಆಗ್ಬೋದು, ಅಥವಾ ಮಳೆ ಮನೆ ಸುತ್ತಮುತ್ತ ಎಲ್ಲೇ ನೀರು, ಏರ್ ಕೂಲರ್ಸ್ ಆಗಿರ್ಬೋದು, ಎಲ್ಲೇ ನೀರು ನಿಂತಿದ್ರೆ ಅಲ್ಲಿ ಮಸ್ಕಿಟೋ ಬ್ರೀಡ್ಸ್ ಜಾಸ್ತಿ ಇರುತ್ತೆ. ಅದರಿಂದ ಮಾನ್ಸೂನ್ ಸೀಸನಲ್ಲಿ ಇದು ಎಕ್ಸ್ಪೆಕ್ಟೆಡ್ Dengue ಜಾಸ್ತಿ ಆಗುತ್ತೆ ಅಂತ. ಈ ಸಲ ಈ ಪ್ರಮಾಣ ಸ್ವಲ್ಪ ಜಾಸ್ತಿನೇ ಬರ್ತಾ ಇದೆ. ಇದರಲ್ಲಿ ಎಸ್ಪೆಷಲಿ ನಮಗೂ ಸಾಕಷ್ಟು ಪ್ರಮಾಣದಲ್ಲಿ ನಾವು Dengue ಕೇಸಸ್ನ ನೋಡ್ತಾ ಇದ್ದೀವಿ ನಮ್ಮ ಹಾಸ್ಪಿಟಲಲ್ಲಿ.
ಮೇಡಮ್, ಈಗ ಸಾಕಷ್ಟು ಒಂದು ಎಚ್ಚರಿಕೆಗಳು ಮತ್ತು ಮುನ್ನೆಚ್ಚರಿಕೆಯನ್ನು BBMP ಮತ್ತು ಆರೋಗ್ಯ ಇಲಾಖೆ ಸಾಕಷ್ಟು ಕೊಟ್ಟಿದೆ. ಸೊ ನೀವು ಈ ಪ್ರಮಾಣಗಳನ್ನ ಮತ್ತು ಈಗ ಹಾಸ್ಪಿಟ್ಲಿಗೆ ಬರ್ತಿರೋ ಪೇಷಂಟ್ಸು ಅವ್ರ ಸಿವಿಯಾರಿಟಿ ನೋಡಿದರೆ ಅದು ಎಫೆಕ್ಟಿವ್ ಆಗಿ ಆಗಿದೆ ಅಂತ ಅನಿಸುತ್ತಾ? ಅಂದರೆ ಅವ್ರಿಗೆ ಒಂದು ಅವೇರ್ನೆಸ್ ಆಗಲಿ.
ಖಂಡಿತ ಸರ್ಕಾರದಿಂದಲೂ ಈ ಬಗ್ಗೆ ಸಾಕಷ್ಟು ಕ್ರಮ ತೆಗೆದುಕೊಳ್ತಾ ಇದ್ದಾರೆ. ನಾವು ಈ ಹಾಸ್ಪಿಟ್ಲಲ್ಲಿ ಇವಾಗ Dengue ಪ್ರಮಾಣ ಹೆಚ್ಚಿಗೆ ಆಗಿರೋದ್ರಿಂದ ಫೀವರ್ ಕ್ಲಿನಿಕ್ಸ್ ಅಂತ ಮಾಡ್ತಿದ್ದೀವಿ. ಯಾವುದೇ ರೀತಿಯಾಗಿ ನಿಮಗೆ ಜ್ವರ ಬಂದರೂ ನಾವು ಅವ್ರನ್ನ ಸ್ಕ್ರೀನ್ ಮಾಡ್ತಾ ಇದ್ದೀವಿ. BBMP ಕಡೆನೂ ಎಲ್ಲೂ ನಿಂತ ನೀರು ಇರಬಾರ್ದು ಅನ್ನೋ ಥರ ನಾವೆಲ್ಲ ಇನ್ಸ್ಟ್ರಕ್ಷನ್ ಎಲ್ಲದರಲ್ಲೂ ಕೊಡ್ತಾನೆ ಇದ್ದೀವಿ. ಜೊತೆಗೆ ಫಾಗಿಂಗ್ ಮಾಡ್ತಾ ಇದ್ದಾರೆ ಮಸ್ಕಿಟೋ ಬ್ರೀಡ್ಸ್ನೆಲ್ಲ ಕಮ್ಮಿ ಮಾಡೋಕ್ಕೆ, ಇದು ಮಾಡೋಕ್ಕೆ. ಸಾಕಷ್ಟು ಗೌರ್ಮೆಂಟಿಂದನೂ ಟೆಸ್ಟಿಂಗ್ ಕಿಟ್ಸ್ ಎಲ್ಲ ಕಡೆ ಪ್ರಮಾಣದಲ್ಲಿ ಸಫಿಷಿಯೆಂಟಾಗಿ ನಮಗೂ ಪ್ರೊವೈಡ್ ಮಾಡಿದ್ದಾರೆ. ಜೊತೆಗೆ ಟ್ರೀಟ್ಮೆಂಟ್ ಕೂಡ ಯಾವುದು ಕಮ್ಮಿ ಇಲ್ದಂಗೆ ಸರ್ಕಾರದಿಂದ ಸಾಕಷ್ಟು ಕ್ರಮ ತೆಗೆದುಕೊಳ್ತಾ ಇದ್ದಾರೆ.
ಮೇಡಮ್, ಈಗ Dengue ಅಂತ ಇದು ತೊಗೊಂಡ್ರೆ ವೆದರ್ it's generalised, ಈಗ ಏನಂತಂದರೆ ಈಗ ಕೋವಿಡ್ ನೋಡಿದ್ವಿ ಮತ್ತು ಬೇರೆ ಬೇರೆ ಫೀವರ್ಸ್ ಆಗಲಿ, ಆ ಮ್ಯೂಟೇಷನ್ಸು ಆ ಥರ. ಇನ್ನು ಮೆಡಿಕಲ್ ಟರ್ಮ್ಸಲ್ಲಿ ಇದನ್ನು ಒಂದು ಅನಲೈಸ್ ಮಾಡೋದಾದರೆ, ಸೊ ಆ ಥರ ಏನಾದ್ರು ಮ್ಯೂಟೇಷನ್ಸು ಇಲ್ಲ ಬೇರೆ ಥರ ಒಂದು ಫಾರ್ಮ್ಯಾಟಲ್ಲಿ Dengue ಕಂಡು ಬರ್ತಾ ಇದೆಯಾ ಹೇಗೆ?
ಖಂಡಿತ. ಈ ಮುಂಚೆ ಏನು ನೋಡ್ತಾ ಇದ್ವಿ ಅಂದರೆ, ನಾವು ಈ ಮೊದಲು ಒಂದು 3-4 ಇಯರ್ಸ್ ಬ್ಯಾಕು ನಾವು Dengue ಸಿಂಪ್ಟಮ್ಯಾಟಿಕಾಲಜಿ ಸ್ವಲ್ಪ ಡಿಫ್ರೆಂಟಾಗಿ ಬರ್ತಾ ಇದೆ. ಈಗ ನಾವು ಡೆಂಗೂನಲ್ಲಿ 4 ಸೀರೋವಾರ್ಸ್ ಅಂತ ಕರಿತೀವಿ. Dengue 1, 2, 3, 4 ಅಂತ ಹೇಳ್ತೀವಿ ಸೀರೋವಾರ್ಸ್. ಯೂಶ್ವಲಿ ನಾವು ಮುಂಚೆ ನೋಡ್ತಿದ್ದಿದ್ದು ಹೇಗೆ ಅಂದರೆ, ಮೊದಲನೇ ಸಲ Dengue ಬಂದವ್ರಿಗೆ ಅವ್ರಿಗೆ ಮಾಮೂಲಿ ವೈರಲ್ ಫೀವರ್ ಥರ ಸ್ವಲ್ಪ ಮೈಕೈ ನೋವು, ತಲೆನೋವು, ಆ ಥರ ಪ್ಲೇಟ್ಲೆಟ್ಸ್ ತುಂಬ ಲೋ ಆಗ್ತಿರ್ಲಿಲ್ಲ. ಬಟ್ ಯಾರಿಗೆ ಎರಡನೇ ಟೈಮ್ Dengue ಆ ಥರ ಬರ್ತಾಯಿತ್ತು ಅವ್ರುಗಳಿಗೆ ಈ ಸಿವಿಯಾರಿಟಿ ಪ್ರಮಾಣಗಳು, ಪ್ಲೇಟ್ಲೆಟ್ ಲೋ ಆಗೋದು, BP low ಆಗೋದು, ಈ ಥರ ಜಾಸ್ತಿ ಇರ್ತಾಯಿತ್ತು. ಬಟ್ ಆಫ್ ಲೇಟು ಇವಾಗ ಮತ್ತೆ ಅವರಿಗೆ ಬರೀ ಮೈಕೈ ನೋವು, ರೆಟ್ರೋ ಆರ್ಬಿಟಲ್ ಪೇನ್ ಅಂತೀವಿ, ಕಣ್ಣು ಹಿಂದೆ ನೋವು, ಸಿವಿಯರ್ ತಲೆನೋವು, ಬ್ರೇಕ್ ಬೋನ್ ಡಿಸೀಸ್ ಅಂತ ಕರಿತೀವಿ. ಅಂದರೆ ಬ್ರೇಕ್ ಬೋನ್ ಫೀವರ್ ಅಂತಲೇ ಕರಿತೀವಿ. ಫ್ರ್ಯಾಕ್ಚರ್ ಆದಾಗ ಎಷ್ಟು ನೋವಿರುತ್ತೆ ಆ ಲೆವೆಲ್ಗೆ ಬೆನ್ನು ನೋವು, ಮೂಳೆ ನೋವು ಎಲ್ಲ ಇರುತ್ತೆ. ಇದಕ್ಕೆ ಸ್ಯಾಡಲ್ ಬ್ಯಾಕ್ ಫೀವರ್ ಅಂತಲೂ ಕರಿತೀವಿ ನಾವು. ಈ ಥರದ್ದು ಮುಂಚೆ ನೋಡ್ತಾ ಇದ್ವಿ, ಬಟ್ ಆಫ್ ಲೇಟ್ ಇವಾಗ ಹೇಗೆ ಅಂದರೆ ಮೊದಲನೇ ಸಲ Dengue ಬಂದವರು ಅಷ್ಟೇ ಸಿವಿಯರ್ ಪ್ರಮಾಣದಲ್ಲಿ ನಮಗೆ ಟೆಸ್ಟಿಂಗ್ಸಲ್ಲಿ ನಮಗೆ ಗೊತ್ತಾಗುತ್ತೆ ಇದು ಮೊದಲನೇ ಸಲ ಡೆಂಗೂನಾ ಎರಡನೇ ಸಲ ಡೆಂಗೂನಾ ಅಂತ. ಬಟ್ ಇವಾಗ ಇವಾಗ ನೋಡ್ತಾ ಇರೋ ಕೇಸಲ್ಲಿ ಮೊದಲನೇ ಸಲ Dengue ಬಂದವರು ಸಾಕಷ್ಟು ಪ್ರಮಾಣದಲ್ಲಿ ಲೋ ಪ್ಲೇಟ್ಲೆಟ್ಸ್ ಆಗಿ BP low ಆಗಿ ಬರ್ತಾ ಇರೋದನ್ನು ನೋಡ್ತಿದ್ದೀವಿ. ಮತ್ತು ಸಿಮ್ಟಮ್ಯಾಟಾಲಜಿನಲ್ಲೂ ಮೊದಲೆಲ್ಲ ನೆಗಡಿ, ಕೆಮ್ಮು ಆ ಥರದ್ದೆಲ್ಲ ಇರ್ತಾ ಇರಲಿಲ್ಲ Dengue ಫೀವರಲ್ಲಿ, ಬರೀ ಮೈಕೈ ನೋವು, ಕಣ್ಸುತ್ತ ನೋವು ಆ ಥರ. ಈಗ ಬೇದಿಯಾಗಿ ಬರ್ತಾ ಇದ್ದಾರೆ ಕೆಲವೊಬ್ಬರು, ಮತ್ತು ನೆಗಡಿ ಕೆಮ್ಮು ಅಂತಲೂ ಬರ್ತಾ ಇದ್ದಾರೆ. ಸ್ವಲ್ಪ ಸಿಮ್ಟಮ್ಯಾಟಾಲಜಿನಲ್ಲೂ ಸ್ವಲ್ಪ ಚೇಂಜಸ್ ನಾವು ನೋಡ್ತಾ ಇದ್ದೀವಿ ಸಿಮ್ಟಮ್ಯಾಟಾಲಜಿನಲ್ಲಿ. ಟೆಸ್ಟಿಂಗಲ್ಲೂ ಮೊದಲನೇ ಸಲ ಡೆಂಗೂನವರು ಸಾಕಷ್ಟು ಪ್ರಮಾಣದಲ್ಲಿ ತೊಂದರೆಗೊಳಗಾಗ್ತಾ ಇದ್ದಾರೆ. ನಂದು ಮೇಯ್ನ್ ರಿಕ್ವೆಸ್ಟ್ ಪಬ್ಲಿಕ್ಕಲ್ಲಿ ಅಂದರೆ, ಯೂಶ್ವಲಿ ಡೆಂಗೂನಲ್ಲಿ ಎಲ್ಲರಿಗೂ ಪ್ಲೇಟ್ಲೆಟ್ಸ್ ಅಂತ ತುಂಬ ಹೆದರ್ಕೋತಾರೆ. ಮೊದಲನೇ ಸಲ ಜ್ವರ ಚಳಿ ಬಂದಾಗ ಡೆಂಗೂನಲ್ಲಿ ಎಲ್ಲ ವೈರಸ್ ಫೀವರ್ ಥರನೇ ಮೊದಲು ಮೈಕೈ ನೋವು, ತಲೆನೋವು ಆ ಥರನೇ ಕಾಣಿಸ್ಕೊಳ್ಳುತ್ತೆ. ಅಷ್ಟಕ್ಕೆ ಹೆದರ್ಕೋಬೇಕಾಗಿಲ್ಲ. ಮೊದಲನೇ ದಿನ ನಾವು Dengue ಟೆಸ್ಟ್ ಮಾಡಿದ್ರೆ ಅದು ಪಾಸಿಟಿವ್ ಬರಲ್ಲ. ಮಿನಿಮಮ್ 3 ದಿನ ಬೇಕು. NS1 antigen ಅಂತ ಬ್ಲಡ್ ಟೆಸ್ಟಲ್ಲೂ ಪಾಸಿಟಿವ್ ಬರೋಕ್ಕೆ ಮಿನಿಮಮ್ 3 ಡೇಸ್ ಆಗಿರಬೇಕು ಫೀವರ್ ಬಂದು, ಅಂದರೆ ಮಾತ್ರ ಅದು ಪಾಸಿಟಿವ್ ಬರುತ್ತೆ. ಇಲ್ದಿದ್ರೆ ಮಾಮೂಲಿ ಜ್ವರದ ಥರನೇ ಅದು ಇರುತ್ತೆ. ಡೆಂಗೂಗಂತ ಪರ್ಟಿಕ್ಯುಲರ್ ಟ್ರೀಟ್ಮೆಂಟು ಏನೂ ಇಲ್ಲ. ಮಾಮೂಲಿ ಪ್ಯಾರಾಸಿಟಮಾಲ್ ತೊಗೋಬೇಕು, ಸಾಕಷ್ಟು ನೀರು ಕುಡಿಬೇಕು. ಜನಗಳಲ್ಲಿ ತಪ್ಪು ಕಲ್ಪನೆ ಅಂದರೆ ಬರೀ ಪ್ಲೇಟ್ಲೆಟ್ಸ್ ಪ್ಲೇಟ್ಲೆಟ್ಸ್ ಪ್ಲೇಟ್ಲೆಟ್ ಲೋ ಆಗುತ್ತೆ ಅಂತ. ಅದು ಡೆಂಗೂನಲ್ಲಿ ಕ್ಲಾಸಿಕಲ್ Dengue ಅಂತೀವಿ, ಹೆಮೊರೇಜಿಕ್ ಫೀವರ್ ಅಂತೀವಿ, ಶಾಕ್ ಸಿಂಡ್ರೋಮ್ ಅಂತೀವಿ. ತುಂಬ ಕಾಂಪ್ಲಿಕೇಶನ್ ಆಗೋದನ್ನ ಸಿವಿಯರ್ Dengue ಅಥವಾ Dengue ಶಾಕ್ ಸಿಂಡ್ರೋಮ್ ಅಂತೀವಿ. BP low ಆಗಿ ಜನ ಸಾಯೋ ಪ್ರಮಾಣ ಜಾಸ್ತಿ ಇರುತ್ತೆ. ತುಂಬ ಲೋ ಪ್ಲೇಟ್ಲೆಟ್ಟು WHO guidelines ಪ್ರಕಾರ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಗೈಡ್ಲೈನ್ಸ್ ಪ್ರಕಾರ ಲೆಸ್ ದ್ಯಾನ್ 5000 ಇದ್ದರೆ ತುಂಬ ಕಾಂಪ್ಲಿಕೇಟೆಡ್ ಇಂಟ್ರಾಕ್ರೇನಿಯಲ್ ಬ್ಲೀಡ್ ಎಲ್ಲ ಆಗುತ್ತೆ. ಲೆಸ್ ದ್ಯಾನ್ 10,000 ಇದ್ದರೆ ಮಾತ್ರ ನಾವು ಪ್ಲೇಟ್ಲೆಟ್ ಟ್ರಾನ್ಸ್ಫ್ಯೂಷನ್ ಮಾಡೋದು, ಅಥವಾ ಬ್ಲೀಡಿಂಗ್ ಮ್ಯಾನಿಫೆಸ್ಟೇಷನ್ ಇದ್ದರೆ ಮಾಡ್ತೀವಿ. ಆದರೆ ಜನಗಳು ಬರೀ ತುಂಬ ಪ್ಯಾನಿಕ್ ಆಗಿ ಸ್ವಲ್ಪ ಲೋ ಪ್ಲೇಟ್ಲೆಟ್ 90,000 ಇರ್ಬೇಕಾದ್ರೆ ಹೆದರ್ಕೊಂಡು ಹೆದರ್ಕೊಂಡು ತುಂಬ ಅಷ್ಟೊಂದು ಪ್ಯಾನಿಕ್ ಆಗಬೇಕಾಗಿಲ್ಲ ಅಂತ ನಾನು ಕೇಳ್ಕೊತೀನಿ. ಮೇನ್ ಒಂದು ಮಿನಿಮಮ್ 2 ಲೀಟರ್ಸ್ ಆಫ್ ವಾಟರ್ ಕುಡಿಬೇಕು. ಯಾರಿಗೆ ಜ್ವರ ಬಂದು 4ನೇ ದಿನ ಅಥವಾ 5ನೇ ದಿನ ಹೊಟ್ಟೆ ನೋವು, ವಾಂತಿ ಬರುತ್ತೆ, ನಾವಿದನ್ನು ವಾರ್ನಿಂಗ್ ಸಿಮ್ಟಮ್ಸ್ ಅಂತಲೇ ಕರೆಯೋದು. ಯಾರಿಗೆ ಇದು BP low ಆಗುತ್ತೆ, ಪಾಲಿಸಿರೋಸೈಟಿಸ್ ಅಂತೀವಿ. BP low ಆಗೋ ಪೇಷಂಟ್ಸ್ಗೆ ಯೂಶ್ವಲಿ 4ನೇ ದಿನ ಅಥವಾ 5ನೇ ದಿನ ಹೊಟ್ಟೆ ನೋವು, ವಾಂತಿ ಕಾಣಿಸ್ಕೊಳ್ಳುತ್ತೆ. ಜ್ವರ ಬಂದು 4ನೇ ದಿನ 5ನೇ ದಿನ ತುಂಬ ಹೊಟ್ಟೆ ನೋವು, ವಾಂತಿ ಬರುತ್ತೆ. They are the one, ಅವರಿಗೆ BP low ಆಗಿ ಕಾಂಪ್ಲಿಕೇಶನ್ ಆಗೋ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಅಂಥವ್ರು ಖಂಡಿತ ಹಾಸ್ಪಿಟ್ಲಿಗೆ ಬಂದು ಅಡ್ಮಿಷನ್ ಕೂಡ ಆಗಬೇಕಾಗುತ್ತೆ. ಅದರಿಂದ ಜನ ತುಂಬ ಭಯ ಬೀಳೋ ಅವಶ್ಯಕತೆ ಇಲ್ಲ. ಜ್ವರ ಬಂದು 2-3 ದಿನ ಆದರೂ ವಾಸಿಯಾಗಿಲ್ಲ ಅಂದರೆ ಬಂದು ಟೆಸ್ಟಿಂಗ್ ಮಾಡಿಸ್ಕೊಂಡ್ರೆ ಬೆಟರು. ಅಲ್ಲಿ ತನಕ ಮನೆಯಲ್ಲೇ ಇರೋ ಅವರಿಗೆ ಗೊತ್ತಿರೋ ಪ್ಯಾರಾಸಿಟಮಾಲ್ ಟ್ಯಾಬ್ಲೆಟ್ ತೊಗೊಂಡು ನೀರು ಚೆನ್ನಾಗಿ ಕುಡಿದ್ರು ಸಾಕು, ತೊಂದರೆ ಆಗಲ್ಲ.